ಕಲ್ಯಾಣ ನಗರ, ಕಮ್ಮನಹಳ್ಳಿ, ದಯವಿಟ್ಟು ನೋಡ್ಕೊಳ್ಳಿ. ನೀವು ಸ್ವೀಟ್ ಕಾರ್ನ್ ಏನಾದ್ರು ತಿಂತಾ ಇದ್ರೆ ದಯವಿಟ್ಟು ನೋಡಿ, ಇಲ್ಲಿ ನೋಡಿ, ಆ ಬ- ಕಕ್ಕಾಸ್ ನೀರು ಹಿಂದಿ ಅವರು ಇದು ಮಾಡಿ ಆ ಕಕ್ಕಾಸ್ ನೀರಿಂದ ಹಂಗೆ ನೋಡ್ತೀನಿ, ತೋರಿಸ್ತೀನಿ ನೋಡಿ, ತೋರಿಸ್ತೀನಿ ನೋಡಿ. ಅಲ್ಲಿ ಆ ಜೋಳ ತೊಳಿತಾ ಜೋಳ ತೊಳಿತಾ ಇರೋದು, ಆ ಜೋಳ ತೊಳೆದು ನಿಮಗೆ ತಂದು ತಿನ್ನಿಸ್ತಾ ಇದ್ದಾರೆ. ದಯವಿಟ್ಟು ಯೋಚನೆ ಮಾಡಿ, ಸ್ವೀಟ್ ಕ ಸ್ವೀಟ್ ಕಾರ್ನ್ ಇನ್ನೊಂದ್ಸಲ ತಿನ್ನೋದಕ್ಕಿಂತ ಮುಂಚೆ ಯೋಚನೆ ಮಾಡಿ. ನೋಡಿ ನೋಡಿ ನೋಡಿ, ಬಾತ್ರೂಮ್ ನೀರಲ್ಲಿ ತೊಳಿತಾ ಇದ್ದಾರೆ. ನೋಡಿ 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 ನೋಡಿ, ದಯವಿಟ್ಟು ನೋಡಿ, ಬಾತ್ರೂಮ್ನಲ್ಲಿ ತೊಳಿತಾ ಇದ್ದಾರೆ. ಈ ಬಾತ್ರೂಮ್ ನೀರಿಂದ ತೊಳೆದು ಸ್ವೀಟ್ ಕಾರ್ನ ನೀವು ತಿನ್ಬೇಕಾ? ನೋಡಿ, ತಿರ್ಗಾ ತಿರ್ಗಾ ಆಮೇಲೆ ಇಲ್ಲ ಕರ್ಕೊಂಡೋಗಿ ನೋಡಿ, ನೋಡಿ ಅಲ್ಲಿ ಕೆಳಗಡೆ ನೋಡಿ, ಆ ಬಾತ್ರೂಮ್ ನೀರು ಅವರೆಲ್ಲ ಬಂದು ಇಲ್ಲಿ ಬಾತ್ರೂಮ್ ಎಲ್ಲ ಕಳ್ಕೊ ಕ- ಕ- ಅದು ಕಕ್ಕಸ್ ನೀರು. ದಯವಿಟ್ಟು ಯೋಚನೆ ಮಾಡಿ ಇನ್ನೊಂದ್ಸಲ ಸ್ವೀಟ್ ಕಾರ್ನು ಕಮ್ಮನಹಳ್ಳಿ, ಕಲ್ಯಾಣ ನಗರ ಸುತ್ತಮುತ್ತ ಯಾರೇ ಇದ್ರು ದಯವಿಟ್ಟು ಇದನ್ನ ತಿನ್ಬೇಡಿ. ಇಲ್ಲ ನಮಗೆ ಇದ್ದು ನಮಗೆ ಗಜ್ಜಿ ಬಂದಿದೆ, ತಿನ್ಬೇಡಿ. ನೋಡಿ ನೋಡಿ ನೋಡಿ, ಅವನೇನು ಮಾಡ್ತಾನೆ ನೋಡಿ, ಅವನು ನೋಡಿ, ಅದೇ ನೀರಲ್ಲಿ ಅವನು ಕ್ಲೀನ್ ಮಾಡ್ತಾ ಇರೋದು, ಬಾತ್ರೂಮ್ ನೀರಲ್ಲಿ ಬಾತ್ರೂಮ್ ನೀರಲ್ಲಿ ಕ್ಲೀನ್ ಮಾಡ್ತಾ ಇದ್ದಾನೆ. ದಯವಿಟ್ಟು ಕಲ್ಯಾಣ ನಗರ, ಕಮ್ಮನಹಳ್ಳಿ.